ಸಪ್ತ ಸಮುದ್ರವ ದಾಟಿ ಹರಡಿಸಿ ದೇಶದ ಕೀರ್ತಿ, ಜಯಘೋಷ ಧ್ವನಿಸಿ ಎಲ್ಲೆಲ್ಲೂ. ಸಪ್ತ ಸಮುದ್ರವ ದಾಟಿ ಹರಡಿಸಿ ದೇಶದ ಕೀರ್ತಿ, ಜಯಘೋಷ ಧ್ವನಿಸಿ ಎಲ್ಲೆಲ್ಲೂ. ರಾಷ್ಟ್ರ ನಿರ್ಮಾಣಕ್ಕೆ ಮತ್ತೆ ಅಭಿವೃದ್ಧಿಗೆ ಸತ್ಯ ದೀಕ್ಷೆ ತೊಟ್ಟು ಹೋರಾಡುತ್ತಾ, ದೂರದೃಷ್ಟಿ ನೆಟ್ಟು ನವ ಸ್ವಪ್ನ ಧರಿಸಿ ಬಂದೆಯ ಜೈ ಮೋದಿ ವಿಶ್ವವೀರ, ಜೈ ಮೋದಿ ವಿಶ್ವವೀರ. ಸತ್ಯಧರ್ಮವೇ ನಿನ್ನ ಆಯುಧ, ಅಭಿವೃದ್ಧಿಯೇ ನಿನ್ನ ಮಂತ್ರವು. ಆ ಹೊಸ ದಿಕ್ಕಲಿ ನಿನ್ನ ಯೋಚನೆ, ಮಿಂಚಂತೆಯೇ ನಿನ್ನ ಯೋಜನೆ, ಕೋಟಿ ಹೃದಯದಲ್ಲಿ ನೀನೇ ನಿಂದು ಸರ್ವಧರ್ಮಗಳ ಒಂದಾಗಿ ಕಂಡು ಯುಗ ಪುರುಷನೇ ನೀ ಬಂದೆಯ, ಜೈ ಸಿಂಹನೀ ಜಗನಾಯಕ. ದೂರದೃಷ್ಟಿ ನೆಟ್ಟು ನವ ಸ್ವಪ್ನ ಧರಿಸಿ ಬಂದೆಯ ಜೈ ಮೋದಿ ವಿಶ್ವವೀರ, ಜೈ ಮೋದಿ ವಿಶ್ವವೀರ. ರಾಮರಾಜ್ಯವ ಮತ್ತೆ ಕಟ್ಟಲು ದುಷ್ಟ ಉಗ್ರರ ಎದೆಯ ಬಗೆದು ತಕಿಟ ಧೀಂದಿರನ ತಕಿಟ ಧೀಂದಿರನ ತಕಿಟ ಧೀಂದಿರನ ಧೀ ಧಿರನ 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 ಧೀಂ ತನ ತಕಿಟ ಧೀಂ ತಕಿಟ ಧೀಂ ಧೀಂ ತನ. ಆ ಗಂಗೆಯ ಕೊಳ್ಳೆ ಕಳೆಯಲು ಸ್ವಚ್ಛ ಭಾರತ ವೃತವ ಹಿಡಿದು ಸ್ವಾರ್ಥದಾಸೆಯನ್ನು ಕಿತ್ತು ಕೊಂದೇ, ತ್ಯಾಗ ಸೇವೆಯನ್ನೇ ನಂಬಿ ಗೆದ್ದೆ. ಹರಿಪಾಳ್ಯವೇ ಎದುರಾದರೂ ಎದೆಗುಂದದೆ ಮುನ್ನುಗ್ಗುತ್ತ ದೂರದೃಷ್ಟಿ ನೆಟ್ಟು ನವ ಸ್ವಪ್ನ ಧರಿಸಿ ಬಂದೆಯ ಜೈ ಮೋದಿ ವಿಶ್ವವೀರ, ಜೈ ಮೋದಿ ವಿಶ್ವವೀರ.
ನಾಳೆ ನಡೆಯತಕ್ಕಂಥ ಚುನಾವಣೆ ಅದು ಮಹತ್ವಪೂರ್ಣವಾದಂತ ಚುನಾವಣೆ. ಅದು ಯಾವುದೋ ಒಂದು ಗ್ರಾಮ ಪಂಚಾಯಿತಿಯ ಚುನಾವಣೆಯಲ್ಲ, ಅದು ಜಿಲ್ಲಾ ಪಂಚಾಯಿತಿಯ ಚುನಾವಣೆಯಲ್ಲ, ಅದು ಒಂದು ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲ. ಈ ದೇಶದ ಭದ್ರತೆಗೋಸ್ಕರ, ಈ ದೇಶದ ಸಂರಕ್ಷಣೆಗೋಸ್ಕರ, ಈ ದೇಶದ ಉಳಿವಿಗೋಸ್ಕರ ನಡೀತಕ್ಕಂಥ ಚುನಾವಣೆ ಅದು 18ನೇ ತಾರೀಕಿನ ಚುನಾವಣೆ. ನರೇಂದ್ರ ಮೋದಿಯನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು ಅಂತ ಹೊರಟಿರ್ತಕ್ಕಂಥ ಚುನಾವಣೆ. ಆ ಚುನಾವಣೆ ಬಂಧುಗಳೇ, ನಾವೆಲ್ಲರೂ ಸಹಿತ ಯೋಚನೆ ಮಾಡಬೇಕು. 2004 2010ರಿಂದ 10 ವರ್ಷಗಳ ಕಾಲ ಈ ದೇಶವನ್ನ UPA ಸರ್ಕಾರ ಆಡಳಿತವನ್ನ ಮಾಡ್ತು.
ಈ ಭ್ರಷ್ಟಾಚಾರದ ರಹಿತವಾದಂತಹ ಆಡಳಿತವನ್ನು ಮಾಡಿ ಮತ್ತೊಮ್ಮೆ ಭಾರತ ದಾಸ್ಯದ ಸಂಕೋಲೆಗೆ ಹೋಗುತ್ತೆ ಅಂತಕ್ಕಂಥ ಸಂದರ್ಭದಲ್ಲಿ 2013 ಸೆಪ್ಟೆಂಬರ್ 13ನೇ ತಾರೀಕು ಗೋವಾದಲ್ಲಿ ಮುಂದಿನ ಪ್ರಧಾನಮಂತ್ರಿ ನಮ್ಮ ನಾಯಕ ಅಂತೇಳಿ ನರೇಂದ್ರ ಮೋದಿಯನ್ನ ಘೋಷಣೆ ಮಾಡಿದಂತ ಸಂದರ್ಭದಲ್ಲಿ ದೇಶದ ಉದ್ದಗಲಕ್ಕೆ ಓಡಾಟವನ್ನು ಮಾಡಿ 480 ಸಾರ್ವಜನಿಕ ಸಭೆಗಳನ್ನ, 470 ರ್ಯಾಲಿಗಳನ್ನ ಮಾಡಿ 2014 ಮೇ 26ನೇ ತಾರೀಕು ಈ ರಾಷ್ಟ್ರದ ನಾಯಕರಾಗಿ ಪ್ರಧಾನಮಂತ್ರಿಯಾಗಿ 5 ವರ್ಷಗಳ ಕಾಲ ಈ ದೇಶವನ್ನ ಅತ್ಯುತ್ತಮವಾಗಿ ಆಡಳಿತವನ್ನು ಮಾಡಿ ಭ್ರಷ್ಟಾಚಾರ ರಹಿತವಾದಂತಹ ಆಡಳಿತವನ್ನ ಕೊಟ್ಟಿರ್ತಕ್ಕಂಥ ನರೇಂದ್ರ ಮೋದಿ ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿ ಆಗಬೇಕು. ಬಂಧುಗಳ ಯೋಚನೆ ಮಾಡಬೇಕು, ವಿಶ್ವಕ್ಕೆ ಗುರು ಆಗ್ಬೇಕು ಭಾರತ, ಭಾರತವನ್ನ ಪ್ರಪಂಚದಲ್ಲಿ ಮೊದಲನೇ ಸ್ಥಾನಕ್ಕೆ ಕೊಂಡೊಯ್ಯಬೇಕು ಅಂತೇಳಿ ದಿನಕ್ಕೆ 18 ಗಂಟೆಗಳ ಕಾಲ ಪ್ರಧಾನಮಂತ್ರಿಗಳು ಕೆಲಸ ಮಾಡತಕ್ಕಂಥ ನರೇಂದ್ರ ಮೋದಿ ಈ ಬಾರಿ ಪ್ರಧಾನಮಂತ್ರಿ ಆಗಬೇಕು. ಅದಕ್ಕೋಸ್ಕರ ಈ ಚುನಾವಣೆ. ಬಂಧುಗಳ ಯೋಚನೆ ಮಾಡಬೇಕಾಗಿದೆ. 2014ರ ಚುನಾವಣೆಯಲ್ಲಿ ಬಚ್ಚೇಗೌಡರು ನಿಂತಿದ್ರು, ಕೇವಲ 8,500 ಅಂತರದಿಂದ ಸೋತ್ರು. ಒಂದೊಂದು ಬೂತಿನಲ್ಲಿ ಮೂರು ಮೂರು ಮತಗಳು ಬಂದಿದ್ರೆ ಅವರು ಗೆಲ್ತಾ ಇದ್ರು. ನರೇಂದ್ರ ಮೋದಿಗಳು 135 ಯೋಜನೆಗಳನ್ನ ತಂದಿದ್ರು. ಆ ಯೋಜನೆಗಳು ಸಹಿತ ಹೊಸಕೋಟೆಗೆ ಬರ್ತಿತ್ತು. ಆ ಒಂದು ಕೆಲಸವನ್ನ ನಾವು ಮಾಡಲಿಲ್ಲ. ನಮ್ಮ ತಪ್ಪಿಂದ ಬಚ್ಚೇಗೌಡರು ಸೋತ್ರು. 5 ವರ್ಷಗಳಿಂದ ನಾವು ನೋವನ್ನು ಅನುಭವಿಸುತ್ತಿದ್ದೇವೆ, ನೋವನ್ನು ಅನುಭವಿಸುತ್ತಿದ್ದೇವೆ.
ಕೋಟೆಯಲ್ಲಿ ಮಾಡೋದಕ್ಕೆ ಮಾನ್ಯ ಎಸ್.ಎಂ. ಕೃಷ್ಣ ಅವರು ಬಂದಿದ್ದಾರೆ. ಆದ್ದರಿಂದ ದಯಮಾಡಿ ತಾವೆಲ್ಲ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಟ್ಟಿದ್ದೀರಿ. ನೀವೇ ಮೊದಲನೇ ಅಭ್ಯರ್ಥಿ. ಹೈಕಮಾಂಡ್ಗಿಂತ ನಾನೇ ತೀರ್ಮಾನ ಕೊಟ್ಟಿದ್ದೀನಿ, ನೀವು ಕೆಲಸ ಮಾಡ್ರಿ ಬಚ್ಚೇಗೌಡ್ರೆ ಅಂತ ಹೇಳಿದಂತವರು ಸನ್ಮಾನ್ಯ ಯಡಿಯೂರಪ್ಪನವರು. ಆವತ್ತಿಂದ ನಿರಂತರವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೇವೆ, ಕಾರ್ಯಕ್ರಮಗಳನ್ನ ಮಾಡಿದ್ದೇವೆ. 8 ತಾಲೂಕುಗಳು ಕಾರ್ಯಕ್ರಮಗಳು ವಿಶೇಷವಾಗಿ ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ನಾವು ರೋಡ್ ಶೋ ಮಾಡೋದು, ಇವತ್ತು ಕಡೆ ರೋಡ್ ಶೋ ಹೊಸಕೋಟೆ ಟೌನ್ ನಲ್ಲಿ ಮಾಡಬೇಕು ಅಂತೇಳಿ ಇಲ್ಲಿನ ಅಧ್ಯಕ್ಷ ಆದ ನಮ್ಮ ಬೈರೇಗೌಡರು ಟೌನಿನ ಅಧ್ಯಕ್ಷರು, ಅದೇ ರೀತಿ ಸಿ ಮಂಜುನಾಥ್ ಮಂಜಣ್ಣವರು ತಮ್ಮೆಲ್ಲರ ಬೇಡಿಕೆ ಪ್ರಕಾರ ಸನ್ಮಾನ್ಯ ಎಸ್.ಎಂ. ಕೃಷ್ಣರವರು ಇವತ್ತು ಬಂದು ಇಲ್ಲಿ ಭಾಷಣ ಮಾಡಬೇಕು ಅಂತೇಳಿ ತಾವು ಬಯಸಿದ್ರಿ.
ಹೊಸಕೋಟೆಗೆ ಇವತ್ತು ನಾನು ಬಂದಿದ್ದೇನೆ. ಬಹಳ ಮಟ್ಟಿಗೆ ಅದಕ್ಕೆ ಪ್ರೇರಕ ಶಕ್ತಿ ದಿವಂಗತ ಚನ್ನಬೈರೇಗೌಡರು ಹಾಗೆ ಅಂತ ಹೇಳಿ ನಾನು ಅವರನ್ನ ನಾನು ಆಗ್ತಾನೆ ಶಾಸನಸಭೆಗೆ ಬಂದಿದ್ದೆ. ಚನ್ನಬೈರೇಗೌಡರನ್ನ ಬಹಳ ಹತ್ತಿರದಿಂದ ನಾನು ಕಂಡಿದ್ದೆ ಮತ್ತು ನಮ್ಮ ತಂದೆಯವರ ಜೊತೆಯಲ್ಲಿ ಅವರು ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಸದಸ್ಯರಾಗಿದ್ದರು. ನಮ್ಮ ತಂದೆಯವರಿಗೆ ಬಹಳ ಬೇಕಾಗಿದ್ದಂತ ಒಬ್ಬ ಸ್ನೇಹಿತರಾಗಿದ್ದರು. ಬಚ್ಚೇಗೌಡರಲ್ಲಿ ನಾವು ಕಾಣ್ತಕ್ಕಂಥ ಒಂದು ವಿಶೇಷವಾದಂಥ ಗುಣ ಏನು ಅಂತ ಹೇಳಿದ್ರೆ, ಅವರು ಒಂದು ಸ್ಥಿತಿವಂತರ ವಂಶದಿಂದ ಬಂದರೂ ಕೂಡ ಅವರಲ್ಲಿರ್ತಕ್ಕಂಥ ವಿನಯ, ಅವರಲ್ಲಿ ನಾವು ಕಾಣ್ತಕ್ಕಂಥ ಸೌಜನ್ಯ, ಇವುಗಳು ಪ್ರಶ್ನಾತೀತವಾದಂಥ ಲಕ್ಷಣಗಳು. ಅದಕ್ಕೆ ಅವರ ಜನಾನುರಾಗ ಈ ಭಾಗದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ ಹಾಗೆ ಅಂತೇಳಿ ನಾನು ಭಾವನೆ ಮಾಡ್ತೇನೆ. ನನ್ನ ಸ್ನೇಹಿತರಾದಂಥ ಬಚ್ಚೇಗೌಡರನ್ನ ಲೋಕಸಭೆಗೆ ಕಳಿಸಬೇಕು ಹಾಗೆ ಅಂತೇಳಿ ಇಲ್ಲಿ ವಿಶೇಷವಾಗಿ ಚಿಕ್ಕಬಳ್ಳಾಪುರ ಕ್ಷೇತ್ರದ, ಹೊಸಕೋಟೆ ಕ್ಷೇತ್ರದ ಮತದಾರರಲ್ಲಿ ಪ್ರಾರ್ಥನೆ ಮಾಡೋದಕ್ಕೋಸ್ಕರ ನಾನು ಬಂದಿದ್ದೇನೆ. ಬಹಳ ಯಶಸ್ವಿಯಾದಂಥ ಸಭೆ ನಡೀತು.
ಕಳೆದ 10 ವರ್ಷಗಳಿಂದ ವೀರಪ್ಪ ಮೊಯ್ಲಿ ಅವರಿದ್ದಾರೆ, ಈಗ ಬಚ್ಚೇಗೌಡರ ಬಗ್ಗೆ ನೀವು ಹೇಳ್ತಾ ಇದ್ದೀರಿ. ಅವರು ಒಂದ್ಸಾರಿ ಇದ್ರು, ಆದ್ರೆ ಏನು ಯಾವುದೇ ರೀತಿ ಕೆಲಸಗಳು ಮಾಡಿಲ್ಲ.
ಅದನ್ನ ಬಚ್ಚೇಗೌಡರು ಹೇಳಿದ್ದಾರೆ ಈಗಾಗಲೇ.
ಹಾ ಸರ್, ಅದನ್ನ ಸ್ವಲ್ಪ ತಮ್ಮ ಕಡೆಯಿಂದ.
ತಮ್ಮ ಕಡೆಯಿಂದ ಕೇಳೋಣ ಅಂತ.
ಅಲ್ಲ, ನಮ್ಮ ಕಡೆಯಿಂದ ನಾನು ತಿಳಿದಿದ್ದೇನೆ. ನಾನು ತಿಳಿದಂತ ಎರಡು ವಿಚಾರಗಳನ್ನ ಸ್ಪಷ್ಟವಾಗಿ ಹೇಳಿದ್ದೇನೆ.
ಹಾ ಸರ್,
ಆದ್ರೆ ಇದು ಬಚ್ಚೇಗೌಡರ ಕರ್ಮಭೂಮಿ ಇದು. ಸೊ ಎಲ್ಲಿಂದಲೋ ಬಂದು ಅವರ ಕರ್ಮಭೂಮಿಯಾಗಿ ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ.
ಹಾ ಸರ್.
ಅವರೇನಿದ್ರು ಮಂಗಳೂರಿಗೆ ಹೋಗ್ಬೇಕಾಗಿದೆ. ಆದ್ರಿಂದ ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನತೆಯ ಹಿತ ಕಾಪಾಡಲಿಕ್ಕೆ ಸ್ಥಳೀಯವಾಗಿ ಹೊರಹೊಮ್ಮಿರ್ತಕ್ಕಂಥ ನಾಯಕತ್ವ ಅದಕ್ಕೆ ಮಾತ್ರ ಸಾಧ್ಯವೇ ಹೊರತು ಎಲ್ಲಿಂದಲೋ ಬಂದು ಪುನಃ ವಾಪಸ್ ಅಲ್ಲಿಗೆ ಹೋಗ್ತಕ್ಕಂಥ ಮನೋಭಾವನೆ ಇರ್ತಕ್ಕಂಥ ನಾಯಕರುಗಳಿಂದ ಸಾಧ್ಯ ಇಲ್ಲ.
ಸರ್, ಮತ್ತೆ ಮಂಡ್ಯದ.